ಇಲ್ಲ ನಿನ್ಕಂಡ್ ನೋಡ್ತಿದೀಯಲ್ಲೇ, ನೀನಾದ್ರೂ ನಾ ಹುಡುಗನ ಕೈಲಿಂದ ಚಂಬಿಸ್ಕೊಂಡ್ ನೀರ್ ಹಾಕಿ ಒತ್ತಾಯ್ತು. ಅವ್ನು ನೀರ್ ಹಾಕ್ತಿಲ್ಲ ಏನಿಲ್ಲ, ಸುಮ್ನೆ ಕೂತ್ಕೊಂಡ್ ನೋಡ್ತಿದ್ದಾನೆ, ಆಟ ಆಡ್ತಿದ್ದಾನೆ ಅಷ್ಟೇನೇನೆ. ನನಗೆ ಗೊತ್ತಾಯ್ತಾ ಬಂತು, ಆ ಹಸುಗಳಿಗೆ ಇನ್ನು ಬೂಸ ಇಟ್ಟಿಲ್ಲ ಏನಿಲ್ಲ, ಹಾಲ್ ಕರಿಬೇಕು ಒತ್ತಾಯ್ತಾ ಬಂತು. ನೀನ್ ನೋಡಿದ್ರೆ ಸುಮ್ನೆ ನಿನ್ಕಂಡ್ ನೋಡ್ತಿದೀಯಮ್ಮ. ಆ ನಾನ್ ನೋಡು ಅರ್ಧಕ್ಕೆ ಬಿಟ್ಟು ಹೋಗ್ಬಿಡ್ತೀನಿ ನೋಡ್ರಿ. ಅಜ್ಜಿನೂ ಮೊಮ್ಮಗ ನೀವೇನೇ ತೊಳ್ಕೊಂಡ್ ಬರ್ಬೇಕು ನೋಡ್ರಿ, ಹಿಂಗ್ ಮಾಡ್ಬಿಡ್ತೀನಿ ನಾನು. ಆ ಇಸ್ಕೊಂಡ್ ನೀರ್ ಹಾಕಲ್ಲ ಏನಿಲ್ಲ, ಈ ಹುಡುಗನ ಯಾವಾಗೂನು ಹಾಕ್ತಿಲ್ಲ ಏನಿಲ್ಲ.
ಆಗ್ತಾತ ನಾನ್ ಆಗ್ತಿಲ್ವ ನೀರು? ಆಹಾ, ಪಾಪ ಅಜ್ಜಿ ನಿಂತಿರೋದಕ್ಕೆ ಕೆಲಸ ಮಾಡ್ಸೋಕ್ ನೋಡ್ತಿದ್ಯಾ ನೀನು? ನಾನ್ ಅಷ್ಟೇನೆ, ನಾನು ಹೋಮ್ವರ್ಕ್ ಎಲ್ಲ ಬರೆಯೋದ್ ಬಿಟ್ಟು ಪಾಪ ನಮ್ ತಾತ ಮೀನ್ ತೊಳಿತೈತೆ ಕಷ್ಟಪಟ್ಟು ಹೆಲ್ಪ್ ಮಾಡೋಣಂತ ಬಂದ್ರೆ ನೀನ್ ಜಂಬ ಮಾಡ್ತೀಯ? ನಾವು ಇಲ್ಲೇ ನೆನ ಬಿಟ್ಟೋಗ್ತೀವಿ ನಡಿಯಜ್ಜಿ. ಈ ತಾತನೇ ಎಲ್ಲ ತೊಳ್ಕೊಂಬರ್ಲಿ ನಡಿಯಜ್ಜಿ, ನೀರೆಲ್ಲ ಹಾಕೊಂಡು ನಾವ್ ಹೋಗ ನಡಿ.
ನೋಡ್ದೇನಪ್ಪ ಈ ಚೋಟುದ್ ನನ್ನ ಮಗ ನೆನ್ ಮೊನ್ನೆ ಹುಟ್ಟವನು ನನಗೆ ನನ್ನ ಎದುರಿಸ್ತಿದಾನಲ್ಲ. ಏನ್ಲ ಪಾಪಲೇ, ನೀನು ನಿಮ್ಮ ಅಜ್ಜಿ ಇದ್ರೆ ನನ್ನ ಮೀನ್ ತೊಳಿಯೋದು? ಆ ನೀವ್ ನೀರ್ ಹಾಕ್ಲಿಲ್ಲ ಅಂದ್ರೆ ನಾನು ತೊಳ್ಕೊಂಡೇ ಬರಲ್ಲ ಅನ್ಕೊಂಡಿದ್ದೀರೇನ್ರಲ್ಲ. ಓಹೋ ಪರವಾಗಿಲ್ಲ ಕಣ್ರ, ಆಕ ಆಕ ನನ್ಗೆ ಗೊತ್ತಾಯ್ತು ಕಂಡ್ಯಾವ್ರೆ. ಆಹಾ ಹಾಲ್ ಕರಿಬೇಕು, ಹಾಕ್ ಬೇಗ ಬಿರ್ಬಿರ್ನೆ ನೀರ್ ಹಾಕ.
ಅಜಯ್, ಅದೆಷ್ಟೊತ್ತಂತ ಹುಡುಗನ್ ಜೊತೆ ಚರ್ಚೆ ಮಾಡ್ತೀಯಾ? ಬಿರ್ನೆ ಮೀನ್ ತೊಳ್ಕೊಂಡ್ ಬಾ ಅತ್ಲಾಗ್ ಒತ್ತಾಯ್ತು. ಆಹಾ, ನೀನ್ ಮಧ್ಯಾಹ್ನ ಕುಂತವನು ಸಂಜೆ ನಾಲ್ಕೂವರೆ ಆದ್ರೂ ನೀನು ಎದ್ದಿಲ್ಲಪ್ಪ, ಮೀನ್ ತೊಳೆಯೋದ್ರಲ್ಲೇನೆ ಕುಂತೀಯ ಇನ್ನೂನು. ಎದ್ ಬಾ ಬಿರ್ನೆ ಅತ್ಲಾಗೆ, ಅದೆಷ್ಟೊತ್ ಮಾಡ್ತೀಯ?
ಓಹೋ, ಇದೇನ್ಲ ರಂಗಪ್ಪ ಮೀನ್ ತೊಳಿತಿದ್ಯಾ ಅಲೆ? ಆ ಓಹೋ, ಯಾರ ಹತ್ರ ತಗೊಂಡ ಮೀನ್ನ?
ಆ, ಎಲ್ಲೂ ಇಲ್ಲ ಕಣೋ, ಇಲ್ಲೇ ನಮ್ಮ ಮನೆ ಹಿಂದೆ ಹಳ್ಳ ಹೋಗ್ತಿತ್ ನೋಡು, ಅಲ್ಲಿ ಗಾಣ ಹಾಕಿ ಮೀನ್ ಹಿಡ್ದೆ ಕಣ.
ಮನೆ ಹಿಂದೆ ಹಳ್ಳ ಹೋಗ್ತೈತೆ, ಇಲ್ಲೆಲ್ಲ ಐತೆ ಹಳ್ಳವು. ಆ ಏನ್ ಸುಮ್ ಸುಮ್ನೆ ಹೇಳ್ತಿದ್ಯಾ ಏನ್ ನೀನು?
ಅಲ್ಲ ಕಣ್ಲೆ ಶಂಕರಪ್ಪ, ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣ ನೀನು. ಹಾ ಎಲ್ಲಿ ತಗೊಂಡೆ ಮೀನ್ ಅಂತ ಕೇಳಿದ್ರೆ ನಾನು ನಿನ್ ಎಲ್ಲಿಂದಾನೆ ಏನಂತ ಉತ್ತರ ಹೇಳೋದು ನಿನ್ಗೆ? ಹಾ ಅಲ್ಲಿ ತೋಟದಿಂದ ಬರ್ತಿದ್ದೆ ನೋಡು ಮಧ್ಯಾಹ್ನ, ಅವಾಗ ಅಲ್ಲೇ ನೆನೆ ಅವನು ಪಕ್ಕದೂರನವನು ವ್ಯಾಪಾರ ಮಾಡ್ಕೊಂಡು ಹೋಗ್ತಿದ್ದ, ಅಲ್ಲೇ ನೆನೆ ರೋಡ್ ಅಡ್ಡ ಸಿಕ್ಕಿದ್ದ. ಅದಕ್ಕೆ ನೋಡಿ ಚೆನ್ನಾಗಿದ್ದು ಒಂದ್ ಮೂರ್ ಕೆಜಿ ಕಾಮನ್ ಕಾರ್ಕೊಂಡು ಒಂದ್ ಎರಡ್ ಕೆಜಿ ಜಿಲೇಬಿ ಮೀನ್ ತಗೊಂಡೆ ಕಣ. ಯಾ ಏನ್ ಮನುಷ್ಯ ಸಾಯುವಾಗ ಏನೋ ಒತ್ಕೊಂಡು ಹೋಗ್ತೀವೇನ, ಇರೋ ಅಷ್ಟು ದಿವಸ ತಿಂದು ನೆಮ್ಮದಿಯಾಗಿರ್ಬೇಕಣ. ನಂದು ಅದೇ ಕಣಪ್ಪ ಅದು, ನಾನು ಹಂಗೇನೇನೆ, ನನಗೆ ಬೇಕಂದಾಗ ನಾನು ತಿನ್ಬಿಡ್ತೀನಿ.
ಕಣ್ ಹೇಳ ರಂಗಪ್ಪ, ಮನುಷ್ಯ ಇದ್ರೆ ನಿನ್ನಂಗೆನೆ ಇರ್ಬೇಕು. ಕೆಲಸ ಮಾಡುವಾಗ ಕೆಲಸ ಮಾಡ್ತೀಯ, ದುಡಿಯುವಾಗ ದುಡಿತೀಯ, ಆ ತಿನ್ನುವಾಗ ತಿಂತೀಯ ನೀನು. ಏನ್ ಮನುಷ್ಯ ಸಾಯ್ಬೇಕಾದ್ರೆ ಏನಾರ ಒತ್ಕೊಂಡ್ ಹೋಗ್ತೀವೇನೋ? ಆ ಕೂಡಿಡೋ ಅಷ್ಟು ಇಡ್ಬೇಕು, ದುರಾಸೆ ಮಾಡಕ್ ಹೋಗ್ಬಾರ್ದು. ಇದ್ರೆ ನಿನ್ನಂಗಿರ್ಬೇಕಣ.
ಹ್ಞೂ ಕಳ್ಳ ಶಂಕರಪ್ಪ, ನಾನೇನು ತಗೊಂತಿರಲಿಲ್ಲ. ಏನಂದ್ರೆ ಮೀನು ಭಾಳ ಒಳ್ಳೇದಂತೆ ಕಣೋ, ಆರೋಗ್ಯಕ್ಕೆಲ್ಲ ಕಣ್ಣಿಗೆಲ್ಲ ಭಾಳ ಒಳ್ಳೇದಂತೆ. ಅದಕ್ಕೆ ಅತ್ಲಾಗಿ ಹಂಗೆ ರೋಡ್ ಲಾಸ್ ಲಾಸೆ ಬರ್ತಿದ್ದೆ ನೋಡಿ ತೋಟದಿಂದ, ಅದಕ್ಕೆ ಸಿಕ್ಕದ್ನಲ್ಲ ಇನ್ನೇನು ಚೆನ್ನಾಗಿದ್ವು ಮೀನು, ಒಳ್ಳೆ ಫ್ರೆಶ್ ಮೀನಿದ್ವು, ಅದಕ್ಕೆ ಅತ್ಲಾಗಿ ತಗೊಂಡೆ ಅತ್ಲಾಗಿ ಭಾಳ ಚೆನ್ನಾಗೈತೆ. ಮತ್ತೆ ಒಂದ್ ಎರಡು ದಿವ್ಸನ ಬೇರೆ ಇದು ಮೋಡ ಹಾಕ್ಬಿಟ್ಟು ಗುಡ್ರ ಹಾಕೊಂಡೈತೆ, ಹಂಗೆ ಯಾಕ ಚಳಿ ಚಳಿ ಹಂಗೆ ಚಳಿ ಚಳಿ ಹಂಗೆ ಆಗ್ತೈತೆ. ಆ ಚಳಿಲಿ ಏನಿದ್ರು ಈ ಮೀನ್ ಸಾಂಬಾರು, ಕೋಳಿ ಸಾಂಬಾರು ಏನಾರು ಇದ್ರೆ ನೆನ ಕಣ ಮುದ್ದೆ ಹೋಗೋದು, ಇಲ್ಲ ಅಂದ್ರೆ ಯಾ ತಿನ್ನಂಗೆ ಆಗಲ್ಲ ನನ್ಗಂತೂ. ಅದಕ್ಕೆ ಭಾಳ ಚೆನ್ನಾಗಿರುತ್ತತ್ಲಾಗೆ ಎಲ್ಲ ಮಂತಾವ್ಲೇನೆ ಇದೀವಿ, ಇನ್ನೇನು ಮಾಡೋಣ. ಆ ಹುಡುಗಿ ಹುಡುಗನೂ ನೆಂಟ್ರ ಮನೆಗೆ ಹೋಗಿದ್ದಾರೆ, ಬಂದ್ರೆ ಇವತ್ತು ಬರ್ಬೋದು ಅತ್ಲಾಗಿ. ಅದಕ್ಕತ್ಲಾಗಿ ತಗೊಂಡೆ ಅತ್ಲಾಗಿ. ನಮ್ಮ ಅಜ್ಜಿ ಭಾಳ ಚೆನ್ನಾಗಿ ಮಾಡುತ್ತೆ, ಮೀನಿನ ಹುಳಿ ಮಾಡುತ್ತೆ, ಬಾಯಲ್ಲಿ ನೀರು ಬರುತ್ತೆ ಕಣ, ಭಾಳ ಚೆನ್ನಾಗಿ ಮಾಡ್ತಾಳೆ.
ಕಣ ಶಂಕರಪ್ಪ, ನಮ್ಮ ಅಜ್ಜಿ ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾಳೆ ಕಣ, ಸಾಂಬಾರ್ ಮಾತ್ರ ಭಾಳ ಚೆನ್ನಾಗಿರುತ್ತೆ. ನಾನು ಒಂದೊಂದು ಮುದ್ದೆ ನುಂಗತಾವ, ಎರಡೆರಡು ಮುದ್ದೆ ನುಂಗ್ತೀನಿ ಕಣ, ನೀನ್ ಏನಾರ ಅನ್ಕ. ಹಾ ಬಾ, ನೀನು ಸಂಜೆ ಕಡೆಯಿಂದ ಊಟ ಮಾಡ್ಕೊಂಡು ಹೋಗುವಂತೆ. ಹಾ ಬರ್ತೀಯಾ ಏನ್ ಹೇಳು?
ಆ ಇಲ್ಲ ಕಣ್ ಹೇಳ, ನನ್ಗೆ ಎಲ್ಲಿ ಪುರ್ಸೊತ್ತೈತೆ ನೋಡಂತ, ಬಂದ್ರೆ ಬರ್ತೀನಿ. ಅಲ್ಲ ಕಣ್ಲ ಶ್ರೀರಂಗಪ್ಪ, ನನಗೂ ಒಂದ್ ಎರಡು ಕೆ ಜಿ ತಗೊಳದಲ್ವೇನೋ? ನೀನು ಹೇಳ್ತಿರೋದು ನೋಡಿ ನನಗೂ ಬಾಯಲ್ಲಿ ನೀರು ಬರ್ತೈತೆ ಕಣ ಅತ್ಲಗಿ. ಹಾ ನನಗೂ ಒಂದ್ ಎರಡು ಕೆ ಜಿ ಜಿಲಾಬಿನೋ, ಆ ಕಾಮನ್ ಕಾರ್ಕ ಭಾಳ ಚೆನ್ನಾಗಿರುತ್ತೆ, ಮೊಟ್ಟೆ ಇರೋ ಮೀನಿದಾವ ನೋಡಿ ಕಾಮನ್ ಕಾರ್ಕು. ಹಾ ನನಗೂ ಒಂದ್ ಎರಡು ಕೆ ಜಿ ತಗೊಂಡಿದ್ರೆ ದುಡ್ಡು ಕೊಡ್ತಿರಲ್ವೇನಾ? ಹಾ ಒಬ್ನೇ ತಗೊಂಬಂದು ಎಲ್ಲ ರೆಡಿ ಮಾಡ್ಕೊಂಡು ತಿಂತಿದ್ದೀರಲ್ಲ ನೀವು, ಇನ್ನು ಎಂಥ ಸ್ವಾರ್ಥಿ ಇರ್ಬೇಕಾ ನೀನು?
ಎಲ್ಲ ನನ್ಗೇನೆಲ್ಲ ಗೊತ್ತು ಶಂಕರಪ್ಪ, ನೀನ್ ತಗೊಳ್ತೀಯ ಅಂತ ನನ್ಗೇನಾರ ಕನ್ಸು ಬಿದ್ದಿತ್ತ? ನಾನು ಅವನು ಮೀನವನು ತಿರ್ಗಾ ಬೇರೆ ಊರ್ ಕಡೆ ಬರ್ತಾನೆ ಅನ್ಕೊಂಡು ನಾನು ಸುಮ್ಮನಾದೆ. ನೋಡಿದ್ರೆ ಅವನು ಅತ್ಲಾಗೇನೆ ಬೇರೆ ಊರ್ ಕಡೆನೇ ಪಕ್ಕದೂರಲ್ಲಿ ವ್ಯಾಪಾರ ಮಾಡ್ಕೊಂಡು ಹಂಗೆ ಹೋಗ್ಬಿಟ್ಟಾನೆ. ಇನ್ನೇಂತ, ಇನ್ನು ಮುಂದಿನ ವಾರ ಬರ್ಬೋದು, ಭಾನುವಾರ ಏನೋ ಬರ್ತಾನನ್ಸುತ್ತೆ.
ಹ್ಞೂ ಸರಿ ಸರಿ ಕಣಪ್ಪ, ಆಯ್ತು, ಅದೇನು ಮಾಡತ್ಲಾಗಿ ಇನ್ನೇನು ಮಾಡೋಣ, ನಾನು ಡೈರಿ ತವ ಹಾಲಾಕ್ ಬರ್ತೀನಿ.
ಏನ್ಲ ಶಂಕರಪ್ಪ, ಅಲ್ಲೇ ಹಾಲು ಹಾಕೋಕ್ ಹೊಲ್ಟೇನು ಹಾಲು ಕರ್ಕೊಂಡು? ನಾನಿನ್ನು ಹಸುಗಳಿಗಿನ್ನೂ ಬೂಸ ಗೀಸ ಏನು ಇಟ್ಟಿಲ್ವಲ್ಲೋ, ಬೂಸ ಎಲ್ಲ ಇಟ್ಟು ತಿರ್ಗಾ ಹಾಲು ಕರೆದು ಹಾಲು ಹಾಕ್ ಬರೋ ಅಷ್ಟೊತ್ತಿಗೆ ಇನ್ನು ಯಾವಾಗ ಆಗುತ್ತೋ ಏನೋ. ಇದು ಮೀನು ಬೇರೆ ತೊಳೆದಿಲ್ಲ ಏನಿಲ್ಲ, ಥ ವಾಗತ್ಲಾಗಿ.
ಆ, ಇಲ್ಲ ಕಣ್ ಹೇಳ, ಇನ್ನೂ ಟೈಮ್ ಐತೆ. ನಾನಂದ್ರೆ ಹಾಲು ಹಾಕ್ಬಿಟ್ಟು ಇಲ್ಲೇ ಟೌನಿಗೆ ಬೇರೆ ಹೋಗಿ ಬರ್ಬೇಕು, ತಿಪ್ಟೂರಿಗೆ ಒಂಚೂರು ಕೆಲಸ ಐತೆ, ಅದಕ್ಕೆ ಒಂಚೂರು ಹೋಗಿ ಬರೋಣ ಅಂತ ನಾನು ಬಿರ್ನೆ ಹಾಲು ಹಾಕ್ ಬರಕ್ ಹೋಗ್ತಿದ್ದೀನಿ ಅಷ್ಟೇನೆ. ಇನ್ನೂ ಟೈಮ್ ಐತೆ, ಎಲ್ಲ ರೆಡಿ ಮಾಡ್ಕೊಂಡು ಆ ಹಾಲು ಕರ್ಕೊಂಡು ನಿಧಾನಕ್ಕೆ ಹೋಗಿ ಹಾಕ್ಬಾ, ಏನು ಅಂತ ಅರ್ಜೆಂಟ್ ಏನಿಲ್ಲ. ಹಾಂ ನಾನಂದ್ರೆ ಒಂಚೂರು ಕೆಲಸ ಐತೆ, ಅದಕ್ಕೆ ಅರ್ಜೆಂಟಾಗಿ ಹೋಗ್ತಿದ್ದೀನಿ. ಹಾಂ ನೀನು ನಿಧಾನಕ್ಕೆ ಅದೇನು ರೆಡಿ ಮಾಡ್ಕೊಂಡು ಕೆಲಸ ಎಲ್ಲ ಮಾಡ್ಕೊಂಡು ಹೋಗಿ ಹಾಕ್ ಬರುವಂತೆ ಸುಮ್ಮನಿರು, ಅದ್ಯಾಕೆ ಹಂಗೆ ಆಡ್ತೀಯ?
ಒಡಗ್ಲ ಪಾಪ, ಎಲ್ಲ ತೊಳೆದೆಲ್ಲ ಆಯ್ತು ಅತ್ಲಾಗಿ. ಹಾಕೊಂಡು ಹೋಗೋದಕ್ಕೆ ಏನಾದ್ರೂ ತಟ್ಟೆನೋ ಏನಾದ್ರೂ ತಗೊಂಬ ಒಡಗು, ಬಿರ್ನೆ ಒತ್ತಾಯ್ತು ಅತ್ಲಾಗಿ, ಹೋಗ ಹಾಲು ಕರಿಯನ ಒಡಗ್ಲ.
ತಾತ, ನಾನ್ ಹಾಲ್ ಕರಿಯನ ಇವತ್ತು, ಹೋಗಿ ಹಾಲ್ ಕರಿತೀನಿ, ನೀನ್ ಅದೇನ್ ಕೆಲಸ ಮಾಡ್ತಿರ್ತೀಯ?
ಸುಮ್ಮನೆ ಹೋಗ್ಲ ಪಾಪ, ಹಾಲು ಕರಿತಾನಂತೆ ಹಾಲು. ಆಹಾ, ಏನ್ ಹುಡುಗರಿಗೆಲ್ಲ ಗುಡ್ಡೆ ಹಾಕೊಂಡು ಆಟ ಆಡಂಗ್ ಅನ್ಕೊಂಡಿದ್ಯಾ ನೀನು ಹಾಲು ಕರಿಯೋದು? ಸುಮ್ಮನೆ ಹೋಗ್ಲ, ಕೆಲಸ ಮಾಡೋ ದಿವಸ ಅದೆಲ್ಲೋಗಿ ಕದ್ದೋಡೋಗ್ತೀಯೋ ಏನೋ. ಇವಾಗ ನೋಡಿದ್ರೆ ಅದ್ ಕೆಲಸ ಮಾಡ್ತೀನಿ ಇದ್ ಕೆಲಸ ಮಾಡ್ತೀನಿ ಅಂತೀಯ. ಹೇಳಿದ ಕೆಲಸ ಮಾಡಿ ಒಡಗು, ತಟ್ಟೆ ಎತ್ಕೊಂಬ ಒಡಗ, ಒತ್ತಾಯ್ತು ಹಾಲು ಕರಿಯೋನು.
ಸರಿ ಸರಿ ಬಿಡ್ತಾತ, ಅದ್ಯಾಕೆ ಹಿಂಗ್ ಬೈತೀಯ? ಈ ತಾತ ನನ್ಗೆ ಯಾವಾಗ್ಲೂ ಬರೀ ಬೈಕಣದ್ರಲ್ಲೇನೆ ಆಯ್ತು. ಹ್ಮ್ ಹ್ಮ್ ಏ ಇದ್ಯಾಕ್ರಿ ಅತ್ತೆ ಬೀಸಕಲ್ಲು ಹೆಸರು ಕಾಳೆಲ್ಲ ಇಲ್ಲೇ ಬಿಟ್ಟೋಗಿದ್ದಾರೆ? ಆ, ಒಳಗಡೆ ಅದೇನ್ ಕೆಲಸ ಇತ್ತು ಏನೋ, ನಾನ್ ಬೇರೆ ಎರಡ್ ದಿವಸ ನಮ್ಮ ಅಂತವಿಲ್ಲ. ಆ ಹಸ್ಗಳು ಅವು ಇವು ನೋಡ್ಕೋಬೇಕು, ಒಂದೊಂದ ಎರಡೆರಡ ಕೆಲ್ಸ. ಈ ಹುಡ್ಗ ಬೇರೆ ಅಯ್ಯ ಅನ್ನಿಸ್ತಿರ್ತಾನೆ. ಹಾ ಅದೇನ್ ಕೆಲ್ಸ ಇತ್ತ ಏನೋ ಹಂಗೆ ಒಳಗಡೆ ಹೋಗ್ಬಿಟ್ಟಿದಾರ ಅತ್ಲಾಗೆ.
ಏ ಹ್ಞೂ ಕಣ್ ಹೇಳೆ, ಆ, ಒಳಗಡೆ ಏನ್ ಕೆಲಸ ಇತ್ತೋ ಏನೋ. ಈ ಅಪ್ಪಯ್ಯ ಟೀ ಇಟ್ಕೊಡು, ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ ಬೇರೆ ಹೇಳ್ತಿರುತ್ತೆ. ಏನ್ ಕೆಲಸ ಇತ್ತೋ ಏನೋ, ಟೀಗೆ ಏನಾರ ಇಟ್ಕೊಡಕ್ ಹೋಗೈತೆ ಅಮ್ಮಯ್ಯ ಆತ.
ನಡಿ ನಡಿ ಆಯ್ತು. ಇನ್ನೇನು ಅಪ್ಪ ಹಾಲು ಕರ್ದಿತ್ತೋ ಕರ್ದಿಲ್ವೋ ಗೊತ್ತಿಲ್ಲ. ಹೋಗತ್ಲಾಗಿ ನಾನೇನೇ ಅತ್ಲಾಗಿ ಎರಡು ದಿವಸದಿಂದ ಬೇರೆ ಅಯ್ಯ ಅಂತಿದ್ದಾರೆ. ನಾನೇ ಅತ್ಲಾಗಿ ಹಾಲು ಕರೆದು ಅದೇನು ಕೆಲಸ ಮಾಡ್ತೀನಿ. ನೀನು ಹೋಗ್ಬಿಟ್ಟು ಒಂಚೂರು ಅಡುಗೆ ಅಡಿಗೆ ನೋಡೋದು. ಹಾ ಸರಿನಾ? ಅಮ್ಮಯ್ಯ ಪಾಪ ಎರಡು ದಿವಸದಿಂದ ಅವ್ರಿಗೂ ಕೆಲಸ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದ್ದಾರೆ. ನಾನು ಹಾಲೆಲ್ಲ ಕರೆದು ಹಾಲೆಲ್ಲ ಹಾಕ್ ಬರ್ತೀನಿ. ಹಾ ನೀನು ಅದೇನು ಕೆಲಸ ಒಳಗಡೆದೆಲ್ಲ ಕೆಲಸ ನೋಡ್ಕೊ ನಡಿ, ಬಿರ್ನೆ ಒತ್ತಾಯ್ತು. ಗಟ್ಟಿಯಾಗಿ ಇಟ್ಕೊಂಡು ಹೋಗ್ಲಾ ಪಾಪ, ಒಂದೇ ಕೈಲಿ ಇಟ್ಕೊಂಡು ಹೋಗ್ಬೇಡ, ಎರಡು ಕೈಲಿ ಇಟ್ಕೊಳ್ಳೋ. ಅದನ್ನು ಬೀಳ್ಸತ್ಲಾಗ ಅದನ್ನು ಹಾಳು ಮಾಡಿಯ ಮತ್ತೆ. ಇವಳೆ, ಏ ಇವಳೆ, ಮೀನೆಲ್ಲ ನೋಡಿ ರೆಡಿ ಆಯ್ತು. ಅದೇನ್ ಸಾಂಬಾರ್ ಮಾಡ್ತೀಯ ಏನ್ ಮಾಡ್ತೀಯ ನೋಡ್ ಬಾ, ತಗಬಾ, ಬಿರ್ನೆ ಒತ್ತಾಯ್ತು ಬಾ.
ತಗಳಜ್ಜಿ. ಆ ಅವಾಗ್ಲಿಂದ ನೋಡಿದ್ರೆ ಈ ಅಜ್ಜಿ ಅರ್ಜೆಂಟ್ ಮಾಡ್ತಿತ್ತು, ಇವಾಗ ನೋಡಿದ್ರೆ ಆ ಒಳಗಡೆ ಏನೋ ಮಾಡ್ತೈತೆ. ತಗಳಜ್ಜಿ ಬಿರ್ನೆ, ನನ್ನ ಕೈ ನೋವ್ತೈತೆ. ಅಜ್ಜಿ ಅಜ್ಜಿ ಮತ್ತೆ ಮತ್ತೆ ನನಗೆ ಫಿಶ್ ಕಬಾಬ್ ಬರುತ್ತಲ್ಲ ಅಜ್ಜಿ, ಫಿಶ್ ಕಬಾಬ್ ಮಾಡ್ಕೊಡ್ತೀಯನಜ್ಜಿ? ನನಗೆ ಸಖತ್ ಇಷ್ಟ ಕಣಜ್ಜಿ. ಬರೀ ಮೀನ್ ತಿನ್ನೋದಕ್ಕಿಂತ ನನಗೆ ಫಿಶ್ ಕಬಾಬು ಎಣ್ಣೆಲೆಲ್ಲ ಕರ್ದ್ ಕೊಡ್ತೀಯಲ್ಲ ಅಜ್ಜಿ, ಅದು ಚೆನ್ನಾಗಿರುತ್ತೆ ಕಣಜ್ಜಿ. ಅಮ್ಮಯ್ಯ ಮಾಡುತ್ ನೋಡು, ಹೋದ್ಸಲಿ ಮಾಡಿತ್ತು ನೋಡು, ಅದ್ ಮಾಡ್ಕೊಡಜ್ಜಿ, ನನಗೆ ಸಖತ್ ಇಷ್ಟ. ಪಾಪ ನನಗೆ ಬೆಳಗಿಂದ ಬೇರೆ ಸುಸ್ತಾಗೈತೆ, ನನ್ನ ಕೈಲಿ ಆಗಲ್ಲ ಕಣ ಇವೆಲ್ಲ ಮಾಡ್ಕೊಡೋದಕ್ಕೆ. ಅದೆಂತದ ಕಬಾಬು ಗಿಬಾಬು ಅಂತೀಯ, ನನಗ್ ಮಾಡಕ್ ಬರಲ್ಲ ಏನಿಲ್ಲ ಕಣ್ಲ ಪಾಪ. ನನಗ್ ಸಾಂಬಾರ್ ಒಂದ್ ಬಿಟ್ಟು ಇನ್ನೇನು ಮಾಡಕ್ ಬರಲ್ಲ ಕಣ್ ನೋಡ್ಲ. ಹಾ, ನಿಮ್ಮಮ್ಮಯ್ಯ ಬೇಕಾದ್ರೆ ಇದ್ದಿದ್ರೆ ಬೇಕಾದ್ರೆ ಮಾಡ್ಕೊಡ್ಬೋದಿತ್ತಪ್ಪ, ನಿಮ್ಮಮ್ಮ ಏನೇನು ಮಾಡ್ಕೊಡೋರು. ನನ್ಗೆ ಏನ್ ಬರುತ್ತಂತ ನಾನು ಮಾಡ್ಕೊಡೋಣ ಹೇಳು, ನನಗ್ ಮಾಡಕ್ ಬರಲ್ಲ ಏನಿಲ್ಲ. ಅಜ್ಜಿ ನಿನಗ್ ಮಾಡಕ್ ಬರಲ್ವಾ ಹಂಗಾರೆ? ಒಂದ್ ಕೆಲಸ ಮಾಡ್ತೀನಿ, ನನ್ನ ಮೊಬೈಲ್ನಲ್ಲಿ ಈ ಫಿಶ್ ಕಬಾಬು ಮಾಡೋದೆಲ್ಲ ಯೂಟ್ಯೂಬ್ ಅಲ್ಲಿ ತಕ್ಕೊಡ್ತೀನಿ, ನೀನ್ ನೋಡ್ಕೊಂಡು ಮಾಡ್ತೀಯ. ಹಂಗೇನೇನೆ ಏನೇನ್ ಹಾಕ್ಬೇಕಂತ ಎಲ್ಲ ಕರೆಕ್ಟ್ ಆಗಿ ತೋರಿಸ್ತಾರೆ, ಅದನ್ನ ನೋಡ್ಕೊಂಡ್ಬಿಟ್ಟು ನೀನ್ ಮಾಡ್ತೀಯನಜ್ಜಿ? ಆ ಸುಮ್ನಿಲ್ಲ ಪಾಪಣ್ಣ, ನನಗೆ ಇವೆಲ್ಲ ಬರಲ್ಲ ಏನಿಲ್ಲ, ನನ್ಗೆ ಅಯ್ಯ ಅನ್ನಿಸ್ಬೇಡ ಕಣ್ಲ. ಆ ನನಗೆ ಎಲ್ಲಿ ಬರುತ್ತೆ ಹೇಳು, ಇವೆಲ್ಲ ಮಾಡಕ್ ಬರಲ್ಲ. ಆ ಇನ್ನೊಂದ್ ದಿವಸ ಬೇಕಾದ್ರೆ ಮಾಡ್ಕೊಟ್ರೆ ಆಗುತ್ತೆ, ಇವತ್ತು ಸಾಂಬಾರ್ ಮಾಡ್ತೀನಿ ಸುಮ್ನಿರಪ್ಪ.
ಹೋಗ್ಲಿ ಬಿಡ್ಲ ಪಾಪಣ್ಣ, ನಿಮ್ಮ ಅಜ್ಜಿಗೆ ಎಲ್ ಮಾಡಕ್ ಬರುತ್ತಾ, ಸುಮ್ನೆ ಯಾಕೆ ಅಯ್ಯ ಅನ್ನಿಸ್ತೀಯ? ಆ ಬೆಳಗ್ಗೆಯಿಂದ ಗೊಳೈ ಕಾಣ್ತಿದ್ಯಪ್ಪ, ನಾನು ನೋಡ್ತಾನೆ ಇದ್ದೀನಿ, ಸುಮ್ನಿರು. ಆ ಒಂದ್ ಕೆಲಸ ಮಾಡು, ಇನ್ನೊಂದ್ ದಿವಸ ಮುಂದಿನ ವಾರ ಬರ್ತಾ ನೋಡು, ಅವಾಗ ತಗೊಳ್ತೀನಿ. ನಿಮ್ಮ ಅಮ್ಮಯ್ಯ ಇದ್ದಾಗ ಬೇಕಾದ್ರೆ ಅಮ್ಮನ ಕೈಲಿ ಮಾಡಿಸ್ಕೊಂಡು ತಿನ್ನುವಂತೆ, ಸುಮ್ನಿರೀಗ.
ಇಲ್ಲ, ನನಗೆ ಇವಾಗ್ಲೇ ನನಗೆ ಬೇಕು, ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ಮಾಡ್ಕೊಡ್ರಿ ಅಷ್ಟೇ. ನೆನೆ ಅದೇ ಈ ಸಾಂಬಾರ್ ಮಾಡೋದಕ್ಕಿಂತ ಈಸಿ ಕಣಜಿ, ಮಾಡ್ಬೋದು, ಮಾಡ್ಕೊಡಜಿ.
ಏ ಹೋಗ್ಲಿ ಮಾಡ್ಕೊಡೆ ಅತ್ಲಾಗಿ. ಆ ಹುಡ್ಗ ಸಾಮಾನ್ಯದವನಲ್ಲ ಅವನು, ಏನ್ ಹೇಳಿದ್ರು ಅವನು ಮಾತ್ ಕೇಳಲ್ಲ ಏನಿಲ್ಲ ಅತ್ಲಾಗಿ, ಮಾಡ್ಕೊಡತ್ಲಾಗ ಹೋಗ್ಲಿ ಅತ್ಲಾಗಿ, ಇನ್ನೇನ್ ಮಾಡೋಣ ಅವನು. ಮತ್ತೆ ಊಟ ಮಾಡ್ದಂಗೆ ಹಂಗೆ ಆಟ ಮಾಡ್ಕೊಂಡು ಹಂಗೆ ಮಲಿಕಣವನು ಅಂತವನೇ ಇದ್ದಾನೆ, ಹೋಗತ್ಲ ಮಾಡ್ಕೊಡು.
ಆ ನನ್ಗೆಲ್ಲ ಜ ಬರುತ್ತದು, ಮಾಡಕ್ ಬರಲ್ಲ ಏನಿಲ್ಲ. ಒಂದ್ ಕೆಲಸ ಮಾಡ್ತೀನಿ ತಾ, ನೇತ್ರಮ್ಮನ್ ಕರ್ಕೊಂಬಂದು ಅದೆಲ್ಲ ಅದೇನ ಕಲ್ಸಿ ಏನೇನೋ ಹಾಕ್ಬಿಟ್ಟು ಕಲಿಸ್ತಾರೆ, ಅದೆಲ್ಲ ರೆಡಿ ಮಾಡಿಸ್ಕೊಂಡು ಅದಾದ್ಮೇಲೆ ಬೇಕಾದ್ರೆ ನಾವೇನೇ ಎಣ್ಣೆಲ್ ಕರೆದ್ರೆ ಆಗುತ್ತೆ ಬಿಡತ್ಲಾಗಿ, ಇನ್ನೇನು ಮಾಡೋಣತ್ಲಾಗಿ. ಈ ಹುಡುಗ ಇನ್ನೇನ್ ಸುಮ್ನಿರೋನಲ್ಲ ಇವನು. ಆ ಅಮ್ಮಯ್ಯ ಅಪ್ಪಯ್ಯ ಬಂದ್ರು, ಅಮ್ಮ ಅಪ್ಪ ಬಂದ್ರು.
ಇದ್ಯಾಕಮ್ಮ ಕೈಲೇನ ಇಟ್ಕೊಂಡಿದ್ಯಾ? ಏನದು ಮೀನ್ ಇರಂಗೈತೆ? ಹಾ, ಮೀನ್ ತಗೊಂಡಿದ್ರಾ?
ಎಲ್ಲ ಮೂಕಂಡ್ಲ ಪಾಪ, ನಿಮ್ಮ ಅಪ್ಪಯ್ಯ ತೋಟದಿಂದ ಬರ್ತಿರ್ಬೇಕಾದ್ರೆ ಅದೇ ಕಣ, ಇವನಿದಾನ ಪಕ್ಕದೂರ ಅವನು ಮೀನ್ ಮಾರ್ಕೊಂಡ್ ಬರ್ತಾನ ನೋಡು, ಅವನು ತಗೊಂಬಂದಿದ್ದಂತೆ ಬಹಳ ಚೆನ್ನಾಗಿತ್ತಂತ ಅಲ್ಲಿಂದ ನಾನು ತಗೊಂಬಂದಿತ್ತು. ಹಾ, ಒಂದ ಮೂರ್ ಕೆಜಿ ಕಾಮನ್ ಕಾರ್ಕೊಂಡು ಒಂದ್ ಎರಡ್ ಕೆಜಿ ಜಿಲೇಬಿ ಮೀನು ತಂದೈತ್ ನಿಮ್ಮ ಅಪ್ಪಯ್ಯ, ಬಹಳ ಚೆನ್ನಾಗೈತೆ. ಇಷ್ಟೊತ್ತರೆಗೂ ರೆಡಿ ಮಾಡಿ ಮಾಡಿ ಅದನ್ನ ತೊಳೆದು ತೊಳೆದು ಸುಸ್ತಾಗಿ ಇವಾಗ ಬಂದಿನ್ನು ನಿಂತ್ಕೊಂಡಿದ್ರು. ಅಷ್ಟ್ರಲ್ಲಿ ನೀವು ಬಂದ್ರಿ ಕಣಪ್ಪ. ಹೆಂಗ ನಾವು ಪಾಪ ನಿಮ್ಮ ಮಾವನವ್ರಿಗೆ ಹುಷಾರಾಯ್ತೋ ಇಲ್ವೋ ಬರಲ್ಲ ಅನ್ಕೊಂಡಿದ್ದು, ಹೆಂಗ ದೇವ್ರ ದಯದಿಂದ ಹೆಂಗ ಬಂದಿರ ಹೆಂಗ ಸದ್ಯ. ನಮ್ಗೂ ಬೆಳಿಗ್ಗೆಯಿಂದ ಈ ಹಸುಗಳ ಜೊತೆ ಎಲ್ಲ ಕೆಲಸ ಮಾಡಿ ಮಾಡಿ ಬಡ್ದಾಡಿ ಆ ನಮಗೂ ಸಾಕ್ ಸಾಕಾಗ್ಬಿಟ್ಟಿತ್ತು. ಅದ್ರಲ್ಲಿ ಈಗ ಮೀನು ಸಾಂಬಾರು ಅದು ಇದು ಮಾಡ್ಕೊಂಡು ಯಾರು ಕೂತ್ಕೊಂತಾರ ಅಂತಿದ್ದೆ. ಅಷ್ಟ್ರಲ್ಲಿ ಹೆಂಗ ನಮ್ ಸರೋಜಮ್ಮ ನೀವ್ ಹೆಂಗ ಬಂದ್ರಿ ಕಣ್ರಪ್ಪ ಹೆಂಗ ದೇವ್ರ ದಯದಿಂದ. ಎಲ್ಲ ಪಾಪ ನಿಮ್ಮ ಮಾವನವ್ರು ಚೆನ್ನಾಗಿದಾರ, ಆರೋಗ್ಯವಾಗಿದಾರ, ಹೆಂಗ ಹುಷಾರಾಗಿದಾರ ತಾನೆ?
ಏನಿಲ್ಲ ಕಣಮ್ಮ, ಆರಾಮಾಗೇ ಇದ್ದಾರೆ. ಸದ್ಯ ಏನು ತೊಂದರೆ ಏನಿಲ್ಲ. ಏನಂದ್ರೆ ಶುಗರ್ ಬೇರೆ ಜಾಸ್ತಿ ಆಗಿತ್ತಂತೆ, ಹಂಗಾಗಿ ಒಂದ್ ಸ್ವಲ್ಪ ಸುಸ್ತು ಸೋಲಾಗ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ನಾವೇನೇನೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗಿ ಬಿಟ್ಟು ಇನ್ನೇನು ಬರ್ತಿದೀವಿ ಬಂದು ಕಣಮ್ಮ, ಇನ್ನೇನಿಲ್ಲ, ಆರಾಮಾಗಿ ಇದ್ದಾರೆ, ಏನು ತೊಂದರೆ ಏನಿಲ್ಲ.
ಅಲ್ಲ ಕಣಮಾಮ, ಇನ್ನು ಮೊನ್ನೆ ಇನ್ನು ಇವ್ರು ಮಟನ್ ತಗೊಂಬಂದಿದ್ರು, ಅದೇನೋ ಖಾಲಿ ಆಗಿತ್ತೋ ಇಲ್ವೋ ಇನ್ನೂ ಗೊತ್ತಿಲ್ಲ. ಆ, ನೀವು ಸುಮ್ನೆ ಈಗ ಮೀನ್ ಬೇರೆ ತಗೊಂಬಂದಿದ್ರಲ್ಲ.
ಹೋಗಮ್ಮಣಿ, ಏನು ಆಗಲ್ಲ, ನಿಮ್ಮ ಅತ್ತೆ ಹೇಳಂಗೆ ಹೇಳ್ತಿರ್ತೀಯಲ್ಲಮ್ಮ ನೀನು ಒಂಥರ, ಏನು ಆಗಲ್ಲ ಕಣ್ ಹೋಗಮ್ಮ. ಆಹಾ, ಮೀನು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು, ಹೋಗಮ್ಮ, ಏನು ಆಗಲ್ಲ, ಕಣ್ಣಿಗೆಲ್ಲ ಒಳ್ಳೇದು, ತಗೊಂಡೆ ಹೋಗಿ, ಏನು ಆಗಲ್ಲ. ಯಾಕ ಒಂದ್ ಎರಡು ದಿವಸದಿಂದ ಬೇರೆ ಇದು ಗುಡ್ರ ಹಾಕೊಂಡು ಮೋಡ ಬೇರೆ ಆಗ್ತೈತೆ, ಮಂತ ಕುಂತು ಕುಂತು ಏನೋ ಒಂಥರ ಚಳಿ ಚಳಿ ಹಂಗ್ ಬೇರೆ ಆಗ್ತೈತೆ, ಏನು ತಿನ್ನಕ್ಕಾಗಲ್ಲ ಏನಿಲ್ಲ, ಅದಕ್ಕತ್ಲಾಗಿ ತಗೊಂಬಂದೆ ಕಣಮ್ಮ. ಹೋಗು ಇರ್ಲಿ ಇವಾಗ ಹೋಗಿ. ಆ ಹುಡ್ಗ ಬೇರೆ ಏನೋ ಮಾಡ್ಕೊಡಂತ ಬೇರೆ ಆಟ ಮಾಡ್ತಿದ್ದ, ಅದೇನ್ ಕೇಳ್ಕೊಂಡ್ ಮಾಡ್ಕೊಡಮ್ಮ ಅತ್ಲಾಗಿ, ಹೆಂಗ ನೀನೇ ಬಂದೆ ಅತ್ಲಾಗಿ. ಆ ನೇತ್ರಮ್ಮನ ಹತ್ರ ಹೇಳ್ಸ್ಕೊಂಡ್ ಮಾಡಂತ ಹೇಳ್ತಿದ್ಲು, ಅಜ್ಜಿ ಮಾಡ್ತೀನಂತ ಹೇಳ್ತಿದ್ಲು, ಹೆಂಗ ನೀನೇ ಬಂದೆ ಹೆಂಗ. ಕಣಪ್ಪ, ಹಾಲೆಲ್ಲ ಕರ್ದ ಏನ್ ಕರಿಬೇಕಪ್ಪ ಹೋಗಿ? ಹಾ, ಇನ್ನೆಲ್ಲ ಪಾಪ ಹಾಲ್ ಕರಿಯೋದು, ಇನ್ನು ಇವಾಗಿನ ಬಂದು ಸೊಂಟ ನೆಟ್ಟಗ್ ಮಾಡ್ತಿದೀನಿ, ಅಷ್ಟ್ರಲ್ಲಿ ನೀನ್ ಬಂದೆ ಕಣಪ್ಪ. ಹಾ, ಹೋಗ್ ಕರಿತಿ ಏನ್ ಕರೆದತ್ಲಾಗ ಹೋಲ ಹಾಲಾಕ್ ಬಾತ್ಲಾಗಿ, ನನಗೂ ಅತ್ಲಾಗ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟೈತತ್ಲಾಗಿ, ಒಂದ್ಗಳಿಗೆ ಸುಧಾರ್ಸ್ಕೊಂಡಾರ ಸುಧಾರ್ಸ್ಕೊಂತೀನಿ. ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ, ನಾನೇ ಅತ್ಲಾಗ ಹಾಲು ಕರೆದು ಹೋಗಿ ಗಾಡೀಲಿ ಹೋಗಿ ಹಾಕ್ ಬರ್ತೀನಿ, ನೀನು ಅದೇನು ಕೆಲಸ ಮಾಡಿದೀಯಾ ಸುಧಾರ್ಸ್ಕೊ ಒಂದ್ಗಳಿಗೆ, ಹೋಗಿ ನಾನು ಹಾಲು ಹಾಕ್ ಬರ್ತೀನಿ.
ಅಮ್ಮ ಅಮ್ಮ ನನಗ್ ತಿನ್ನಕ್ ಏನ್ ತಗೊಂಬಂದೆ ಕೊಡಿಲಿ? ಹಾ ಕೊಡಿಲಿ ಬಿರ್ನೆ, ನನಗೆ ಹೊಟ್ಟೆ ಹಸಿದೈತೆ, ಏನಾರು ತಿಂತೀನಿ. ಏನು ಇಲ್ಲ ಕಡ್ಲ ಪಾಪ, ಏನು ತಗೊಂಬರ್ಲಿಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಇನ್ನೇನ್ ಇಳಿದು ಏನಾರ ಏನಾರು ತಗೊಂಬರೋಣ ಅಂತ ಅಂಗಡಿ ಕಡೆ ಹೋಗ್ತಿದ್ದೆ. ಅಷ್ಟ್ರಲ್ಲಿ ತಿರ್ಗಾ ನಮ್ಮೂರ್ ಕಡೆ ಬರೋ ಬಸ್ ಬಂದೇ ಬಿಡ್ತು ಅತ್ಲಾಗೆ, ಅತ್ ಬಂದ್ಬಿಟ್ಟು ಕಣ ಅತ್ಲಾಗ ಒತ್ತಾಯ್ತಂತ. ಹಾ ಆಮೇಲೆ ಒಂದ್ ಹತ್ತು ರೂಪಾಯಿ ಏನಾರ ಕೊಡ್ತೀನಿ, ಹೋಗಿ ಆ ಗಿರೀಶಣ್ಣರ ಅಂಗಡಿಲಿ ಏನಾರ ತಿನ್ಕೊಂಬರುವಂತೆ ಬಿಡು. ಹೋಗಮ್ಮ ಅತ್ಲಾಗೆ, ಯಾವಾಗ್ಲೂ ನನ್ಗೆ ಬರೀ ಸುಳ್ಳು ಸುಳ್ಳೆ ಹೇಳೋಗ್ತೀಯಾ, ಏನು ತಗೊಂಬಂದಿಲ್ವಾ ಹಂಗಾರೆ ನನಗೆ ತಿನ್ನಕ್ಕೆ? ಆಹಾ, ಸುಳ್ಳು ಸುಳ್ಳೆ ಹೇಳ್ತೀರಾ ಬರೀ, ನನಗೆ ಎಷ್ಟು ಬೇಜಾರಾಗ್ತೈತ್ ಗೊತ್ತಾ? ಏನಂತ ಹೇಳಿದ್ರಿ ನೀವು? ಓಹೋ, ಅಜ್ಜಿ ಅಜ್ಜನ್ ತಾವ ಇರು, ಅತ್ಲಾಗಿಂದ ಏನಾರು ತಗೊಂಬರ್ತೀನಿ ತಿನ್ನಕ್ಕೆ ಅಂತ ತಾನೇ ಹೇಳ್ದಾಗ ನಾನು ಬಿಟ್ಟಿದ್ದು ನಿಮ್ಗೆ ಕಳ್ಸದ್ದು. ಹ್ಮ್, ಇಲ್ಲಾಂದ್ರೆ ಕಳಿಸ್ತಿದ್ನ ನಿಮ್ಗೆ, ಮಾಡ್ತೀನಿ ತಡ್ರಿ ಮುಂದಿನ ಸಲ ಯಾವತ್ತಾದ್ರೂ ಎಲ್ಲಾರು ಹೋಗ್ರಿ, ನಿಮ್ಗೆ ಐತೆ.
ಇಲ್ಲ ಹೋಗ್ಲಿ ಬಿಡ್ಲ ಪಾಪ, ಏನೂ ಆಗಲ್ಲ ಇವಾಗ. ಆ ನಾನೇ ದುಡ್ಡು ಕೊಡ್ತೀನಿ, ಹೋಗ್ಬಿಟ್ಟು ಆ ಅಂಗಡಿಲಿ ಏನಾರು ತಿನ್ ಬರುವಂತೆ. ಹೋಗ್ಲಿ ಬಿಡು. ನಿಮ್ಮ ಅಜ್ಜಿಗೇನೋ ಹೇಳ್ತಿದ್ದಲ್ಲ ಅದೆಂತದ ಫಿಶ್ ಕಬಾಬ್ ಮಾಡ್ಕೊಡಂತ, ನಿಮ್ಮಮ್ಮಯ್ಯ ಬಂದೈತೆ ಮಾಡ್ಕೊಡುತ್ತೆ, ಅದು ತಿನ್ನುವಂತೆ. ಸುಮ್ನಿರ್ಲ ಪಾಪ, ಅಂಗಡಿದು ಅದು ಇದು ಆಳ ಮೂರು ತಿಂದು ಸುಮ್ನೆ ಹೊಟ್ಟೆ ಹಾಕಿ ತುಂಬಿಸ್ಕೊಳ್ತೀಯ. ಇದು ತಿನ್ನುವಂತೆ ಸುಮ್ನಿರು, ಮೀನ್ ತಿನ್ನುವಂತೆ ಬಹಳ ಚೆನ್ನಾಗಿರುತ್ತೆ.
ಆದ್ರೂ ಮೋಸ ಅಲ್ವೇನ್ ತಾತ ಈ ಅಮ್ಮ ಮಾಡಿದ್ದು. ನಾನು ಬೇಕ್ರಿಯಿಂದ ಮೊಟ್ಟೆ ಪಪ್ಸು ಇಲ್ಲ ಚಿಪ್ಸೋ ಏನಾರು ತಿನ್ನಕ್ಕೇನೋ ತಗೊಂಬರ್ಬೋದು ಅಂತ ನಾನ್ ಕಾಯ್ಕೊಂಡಿದ್ರೆ ನೋಡ್ತಾತ ಈ ಅಮ್ಮ ಹೆಂಗ್ ಮಾಡೈತೆ, ಮೋಸ ಅಲ್ವೇನ್ ತಾತ? ತಗೊಂಬಂದ್ ಕೊಡ್ದಲ್ಲೇ ಇದ್ದಿದ್ರು ನಾನು ಸುಮ್ ಸುಮ್ನೆ ಸುಳ್ಳು ಸುಳ್ಳು ಯಾಕಪ್ಪ ಹೇಳ್ಬೇಕಿತ್ತು.
ಹೋಗ್ಲಿ ಬಿಡ್ಲ ಪಾಪ, ಇವಾಗ ಏನು ಆಗಲ್ಲ. ಏನೋ ಬಸ್ ಬಂದ್ಬಿಡ್ತು ಅದಕ್ಕೆ ಅತ್ಲಾಗೆ ಹತ್ತು ಬಂದ್ಬಿಟ್ಟು ಅತ್ಲಾಗೆ ಅರ್ಜೆಂಟ್ ಆಗಿ ನೀನು ಇಲ್ಲ ಅಂದ್ರೆ ತಗೊಂಬರ್ತೀನಂತ ಹೇಳಿಲ್ವಾ? ಹಾ ಬಿಡು ಅತ್ಲಾಗೆ, ಇನ್ನೇನು ಮಾಡೋಣ. ನಾನೇ ನಾಳೆ ತಿಪ್ಟೂರಿಗೆ ಏನಾರು ಹೋದ್ರೆ ಅತ್ಲಾಗಿಂದ ಇಟ್ಕೊಂಬಂದ್ ಕೊಡ್ತೀನಿ ಬಿಡು, ನಿನಗೆ ತಗೊಂಬಂದ್ ಕೊಡ್ತೀನಿ. ಒಳಗೆ ಒತ್ತಾಯ್ತು, ಆ ಹುಡುಗಿ ಎಲ್ಲ ಮಾಡ್ಕೊಂತಾಳೆ ಇವಾಗ, ಇನ್ನೇನು ಮೀನ್ದೆಲ್ಲ ಅಡಿಗೆ ಎಲ್ಲ ಮಾಡ್ಕೊಂತಾಳ ಅವಳು. ನೀನು ಹೋಗಿ ಒಂಚೂರು ಕಾಪಿನಾರನು ಕಾಸ್ಕೊಂಬ ಹೋಗೆ. ಆ ಮಧ್ಯಾಹ್ನದಿಂದ ನಾನು ಹೇಳ್ತಿದ್ದೀನಿ, ಒಂದ್ ತೊಟ್ಟು ಕಾಪಿ ಕೊಟ್ಟಿಲ್ಲ ಏನಿಲ್ಲ, ಹೋಗಿ ಒಂಚೂರು ಅದಾರ ಮಾಡ್ಕೊಂಬಂದ್ ಕೊಡು.
ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿದ್ದೀರಾ. ಹಂಗೇನೇ ಇನ್ನೊಂದು ಖುಷಿ ವಿಷಯ ಏನಂದ್ರೆ ಸ್ನೇಹಿತರೆ, ನನ್ನ ವೀಡಿಯೋಸ್ಗಳನ್ನೆಲ್ಲ ಎಲ್ಲರೂ ನೋಡಿ ತುಂಬಾ ಖುಷಿ ಪಡ್ತಿದ್ದೀರಾ, ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ಸೆಂಡ್ ಮಾಡ್ತಿದ್ದೀರಾ, ನಿಮ್ಮ ಕಮೆಂಟ್ಸ್ಗಳೇ ನಮಗೆ ಒಂಥರ ಸ್ಫೂರ್ತಿ ಇದ್ದಂಗೆನೆ. ತುಂಬಾ ಖುಷಿ ಆಗ್ತಿದೆ. ಏನಂದ್ರೆ ನಮ್ಮ ಮನೇಲಿ ಇವತ್ತು ನಮ್ಮ ಮಾವನವರು ಮೀನ್ ತಗೊಂಡಿದ್ದಾರೆ, ಮೀನಿನ ಸಾರು ಮಾಡ್ತಿದ್ದೀನಿ. ಹಂಗೇನೆ ನಮ್ಮ ಹುಡುಗಂಗೆ ಸಾಂಬಾರ್ ಜಾಸ್ತಿ ತಿನ್ನಲ್ಲ, ಅದಕ್ಕೆ ಫಿಶ್ ಫ್ರೈ ಮಾಡ್ಕೊಡ್ತಿದ್ದೀನಿ ಸ್ನೇಹಿತರೆ. ಬನ್ನಿ ಮಾಡೋಣ. ಸರೋಜಮ್ಮ, ಅಡುಗೆ ಎಲ್ಲ ರೆಡಿ ಆಯ್ತನಮ್ಮ? ಆಗಿದ್ರೆ ಅತ್ಲಾಗೆ ಊಟ ಕೂತ್ಕೊಳ್ಳೋಣ ಅತ್ಲಾಗೆ. ಬೆಳಗ್ಗೆಯಿಂದ ನನ್ಗಂತೂ ಹೊಟ್ಟೆ ಹಸಿತೈತೆ, ಊಟ ಮಾಡೋಣ ಅತ್ಲಾಗೆ. ಬೆಳಗ್ಗೆಯಿಂದ ಕೆಲಸ ಆ ಕೆಲಸ ಈ ಕೆಲಸ ಅನ್ಕೊಂಡು ಕರೆಕ್ಟಾಗಿ ಊಟ ಮಾಡಿಲ್ಲ ಏನಿಲ್ಲ. ಹ್ಞೂ ಅತ್ತೆ, ಆಗ್ತಾ ಬರ್ತೈತೆ, ಇನ್ನೊಂದು ಸ್ವಲ್ಪ ಐತೆ ತಡೀರಿ. ಇನ್ನೇನು ಆ ಹುಡುಗ ಬೇರೆ ಹೇಳಿದಾನಲ್ಲ ಫಿಶ್ ಫ್ರೈ ಏನೋ ಮಾಡ್ಕೊಡ್ರಿ ಅಂತ, ಅದನ್ನ ರೆಡಿ ಮಾಡಬೇಕು. ಇನ್ನೇನು ಸಾಂಬಾರೆಲ್ಲ ಬೇಯ್ತೈತೆ, ಫಿಶ್ ಫ್ರೈಗೆ ಕಲಸ್ಕೊಂಡತ್ಲಾಗಿ ಅವನಿಗೆ ಮಾಡ್ಕೊಡ್ತೀನಿ ತಾಳ್ರಿ. ಇನ್ನೇನು ಆಗ್ತಾ ಬಂತು, ಮುದ್ದೆ ಎಲ್ಲ ಆಗೈತೆ, ಮುದ್ದೆ ಆಗೈತೆ, ಅನ್ನನೂ ಮಾಡಾಗೈತೆ, ಸಾಂಬಾರು ನೀನೇನು ಬೇಯ್ತೈತೆ. ಅದಾದ್ರೆ ಅತ್ಲಾಗಿ ಇಳಿಸ್ಬಿಟ್ಟು ಆ ಫಿಶ್ ಫ್ರೈ ಒಂದು ಮಾಡ್ಕೊಟ್ರೆ ಅತ್ಲಾಗಿ ಎಲ್ಲಾನು ಆಗ್ಬಿಡುತ್ತೆ ತಡ್ರಿ. ಅತ್ಲಾಗಿ ಮಾಡ್ಬಿಡ್ತೀನಿ ಅತ್ಲಾಗಿ, ಒಂದೇ ಸಲ ಊಟ ಕೂತ್ಕೊಂಡ್ರೆ ಆಗುತ್ತೆ. ಹ್ಞೂ ಸರಿ ಕಣಮ್ಮ, ಆಯ್ತಾ ಹಂಗಾರೆ. ಹೊಟ್ಟೆಗೇನೇ ಊಟ ಕೂತ್ಕೊಂಡ್ರೆ ಆಗುತ್ತೆ. ಅಮ್ಮಣ್ಣಿ, ಸರೋಜಮ್ಮ, ಆ ಈ ಹುಳಿ ಎಲ್ಲ ಕರೆಕ್ಟಾಗಿ ಹಾಕಿದ್ಯಾ ತಾನೇ ನೀನು? ಹೋದ್ಸಲಿ ಹಾಕ ಹುಳಿ ಹಾಕ ಒಂಚೂರು ಕಡಿಮೆ ಆಗಿತ್ತು, ಅದಕ್ಕೆ ಒಂದ್ಸಲಿ ನೋಡ್ಕೊಂಬಿಟ್ಟು ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಒಂದ್ಸಲಿ ಆ ಇಳ್ಸಮ್ಮ ನೋಡಿ. ಆ ನಿನ್ಗೆ ನೆನ್ಸೋದಕ್ಕೆ ಬಂದೆ ಕಣಮ್ಮ. ಹ್ಞೂ ಇಲ್ಲ ಅತ್ತೆ, ಈ ಸಲ ಕರೆಕ್ಟಾಗಿ ಹಾಕಿದ್ದೀನಿ. ಹೋದ್ಸಲಿ ಅಂದ್ರೆ ಯಾಕ ಆ ಗೊತ್ತಾಗ್ಲಿಲ್ಲ ನನ್ಗೂನು. ಈ ಸಲ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ಒಂದೇ ಸಮನೇನೆ. ಹಾ ಇರ್ಲಿ ತಾಳ್ರಿ, ಹಾಕಿದ್ದೀನಿ.
ಎಲ್ಲ ಇದ್ಯಾಕೆ ಏ, ಊಟ ಮಾಡೋ ಟೈಮಲ್ಲಿ ಎಲ್ಲ ಹೋಗ್ತಿದ್ಯಲ್ಲೇ? ಏನೇ ಅದು ಕೈಲಿ ಇಟ್ಕೊಂಡಿರೋದು? ಏನೋ ತಗೊಂಡ್ ಬೇರೆ ಹೋಗ್ತಿದ್ಯಾ? ಎಲ್ಲಿ ಹೋಗ್ತಿರೋದು?
ಇಲ್ಲ ಎಲ್ಲ ಇಲ್ ಕಣಜ, ಇಲ್ಲೇ ನೇತ್ರ ಮುನ್ಮಂತ ಹೋಗ್ತಿದೀನಿ. ಆ ಹುಡುಗಿಗೆ ಒಂಚೂರು ಮೀನ್ ಸಾಂಬಾರ್ ಕೊಟ್ಟು ಬರೋಣ ಅಂತ ಹೋಗ್ತಿದೀನಿ. ಪಾಪ ಆ ಹುಡುಗಿನು ಮನ್ಲೇನಾರು ಮಾಡಿದ್ರೆ ಅವಳು ಬಿರಿಯಾನಿನೋ ಏನಾರ ಮಾಡಿದ್ರೆ ತಗೊಂಬಂದ್ ಕೊಟ್ಟು ಹೋಗ್ತಿರಲ್ವಾ ನಮ್ಮ ಮನೆಗೆ? ಹಾ, ಹಂಗಂತ ಅವಳಿಗೆ ಕೊಡ್ದಂಗೆ ಇದ್ರೆ ಸರಿ ಆಗುತ್ತಾ? ಪಾಪ ನೀನ್ ಮೀನ್ ಬೇರೆ ತಂದಾಗ ಆ ಹುಡುಗಿ ನನ್ಗೂ ತಿನ್ನಂಗ ಆಗಿತ್ ಕಣಜ, ನನ್ಗೊಂದ್ ಎರಡ್ ಕೆಜಿ ತಗೊಂಡಿದ್ರೆ ಆಗ್ತಿರಲ್ವಾ ಅಂತ ಬೇರೆ ಹೇಳೋದ್ಲು. ಹಾ, ಹೋಗ್ ಕೊಟ್ಟು ಬರ್ತೀನಿ ಅತ್ಲಾಗೆ ಪಾಪ.
ಒಂಚೂರು ಬಿರಿನೇ ಹೋಗ್ಬಿಟ್ಟು ಕೊಟ್ಟು ಬರೋದಲ್ವೇನೆ? ಅಲ್ಲೇ ಒಂಬತ್ತು ಗಂಟೆ ಹತ್ತತ್ರ ಆಗೈತೆ, ಆ ಹುಡುಗಿ ಏನು ಊಟ ಮಾಡ್ಕೊಂಡು ಮಲ್ಕೊಂಡಿರ್ತಾರ ಏನ, ಇವಾಗ ತಗೊಂಡು ಹೋಗ್ತಿದ್ಯಾ? ಹಾ, ಬಿರ್ನೆ ತಗೊಂಡು ಹೋಗೋದಲ್ವಾ?
ಇಲ್ಲ ಇಲ್ಲ ಕಣಿ ಹೇಳಜ, ಅವರುನು ಇಷ್ಟು ಬೇರೆನೇ ಏನು ಊಟ ಮಾಡಲ್ಲ, ಇನ್ನೇನು ಇವಾಗ್ಲೇ ಊಟ ಮಾಡೋದು, ಸುಮ್ನಿರು. ಅಜಿ ಅಜಿ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ನೀನ್ ಬಿರ್ನೆ ನನಗೆ ಕೊಟ್ಟು ಬೇಗ ಬಂದ್ಬಿಡ್ಬೇಕು, ನನಗೆ ಹೊಟ್ಟೆ ಹಸಿತೈತೆ, ನಾನು ಊಟ ಮಾಡ್ಬೇಕು, ಇಲ್ಲ ಅಂದ್ರೆ ನಿನಗೆ ಬಿಟ್ಟು ಊಟ ಮಾಡ್ಬಿಡ್ತೀನಿ ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಹ್ಞೂ ಹ್ಞೂ ಸರಿ ಕಣ್ಲ ಪಾಪ, ಆಯ್ತು, ಬೇಗ ಹಿಂಗ್ ಹೋಗಿ ಹಿಂಗ್ ಕೊಟ್ಟು ಬರ್ತೀನಿ. ಹಾ, ನೀನ್ ಊಟ ಮಾಡ್ತೀರ ಅಮ್ಮನ ಕೈಲಿ ಹಾಕಿಸ್ಕೊಂಡು, ಅದೆಂತದ ಫಿಶ್ ಕಬಾಬ್ ಅಂತಿದ್ದಲ್ಲ ಅದು ಹಾಕಿಸ್ಕೊಂಡು ತಿಂತಿರು, ನಾನು ಹಿಂಗೆ ಹೋಗಿ ಹಿಂಗ್ ಬರ್ತೀನಿ.